ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ನಮ್ಮ ಮಾಗಡಿಯ ಸೋಮೇಶ್ವರ ದೇವಸ್ಥಾನದ ಮುಂದೆನೇ ಇರುವಂತಹ the lion family restaurant and ಡಾಬಾಗೆ ಬಂದಿದ್ದೇವೆ. ಇವರಲ್ಲಿ ಎಲ್ಲ ರೀತಿಯ ನಾಟಿ ಸ್ಟೈಲ್, ಇಂಡಿಯನ್, ಚೈನೀಸ್ ಹಾಗೂ ತಂದೂರಿ ಐಟಮ್ ಸಿಗುತ್ತೆ. ಬೇರೆ ಡಾಬಾಗಳಿಗೆ ಕಂಪೇರ್ ಮಾಡಿದ್ರೆ ಪ್ರೈಸಿಂಗ್ ಕೂಡ ಕಡಿಮೆನೇ ಇದೆ. ಇದು ಪಕ್ಕಾ family oriented restaurant cum dhaba ಆಗಿದ್ದು, ಇಲ್ಲಿ ಫ್ಯಾಮಿಲಿ ರೂಮ್ ಅಂತಾನೆ ಒಂದು ಸಪರೇಟ್ ಸೆಗ್ಮೆಂಟ್ ಇದೆ. ಅದರಲ್ಲಿ ಬರ್ತ್ಡೇ, ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಸಹ ಇವ್ರು ಮಾಡಿರ್ತಾರೆ. ಇಲ್ಲಿರುವಂತಹ ವಾಶ್ರೂಮ್ಗಳನ್ನು ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನಿಮ್ಮ ವೆಹಿಕಲ್ಸ್ನ ಪಾರ್ಕ್ ಮಾಡೋಕ್ಕೆ ಅಂತಾನೆ ವಿಶಾಲವಾದ ಪಾರ್ಕಿಂಗ್ ಏರಿಯಾ ಕೂಡ ಇಲ್ಲಿದೆ. ಇನ್ನು ಇಂಟೀರಿಯರ್ ವಿಚಾರಕ್ಕೆ ಬಂದರೆ ಡಾಬಾನ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿರುವಂತಹ ಆರ್ಟಿಸ್ಟಿಕ್ ಪೇಂಟಿಂಗ್ಗಳು ಹೈಲೈಟ್ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಹಟ್ಗಳಿಗೂ ಕರ್ಟನ್ ಹಾಕುವ ಮೂಲಕ ಪ್ರೈವೇಸಿಯನ್ನು ಕಾಪಾಡಲಾಗಿದೆ. ಹಾಗೆ ಗ್ರಾಹಕರ ಸುರಕ್ಷತೆಯ ದೃಷ್ಟಿಯಿಂದ ಸಿ ಸಿ ಟಿವಿ ಕ್ಯಾಮೆರಾವನ್ನು ಕೂಡ ಅಳವಡಿಸಲಾಗಿದೆ. ಇನ್ನು ಕಿಚನ್ ವಿಚಾರಕ್ಕೆ ಬಂದರೆ ತುಂಬ ಕ್ಲೀನಾಗಿ ಕಿಚನ್ ಅನ್ನು ಇಟ್ಕೊಂಡಿದ್ದಾರೆ. ನಮ್ಮ ಮುಂದೆನೆ ಒಂದು ಸ್ಪೆಷಲ್ ಡಿಶ್ನ ತಯಾರು ಮಾಡಿ ನಮಗೆ ತೋರಿಸಿದ್ರು. ಈ ಸ್ಪೆಷಲ್ ಡಿಶ್ ಹೆಸರು ಉರ್ಬಾಡು ಅಂತ. ನೋಡೋದಕ್ಕೆ ಮಾತ್ರ ಅಲ್ಲ, ತಿನ್ನೋದಕ್ಕೂ ಕೂಡ ಖಾರ ಖಾರವಾಗಿ ಸಕ್ಕತ್ತಾಗಿತ್ತು. ಇದಾದ್ಮೇಲೆ ಪೆಪ್ಪರ್ ಚಿಕನ್ ಅನ್ನ ಟ್ರೈ ಮಾಡಿದ್ವಿ. ನೋಡ್ಲಿಕ್ಕೆ ಎಷ್ಟು ಕಲರ್ಫುಲ್ ಆಗಿದೆಯೋ ತಿನ್ಲಿಕ್ಕೆ ಕೂಡ ಅಷ್ಟೇ ಅದ್ಭುತವಾಗಿತ್ತು. ಆ ನಂತರ ವೆಜ್ ಡಾಬಾ ಸ್ಪೆಷಲ್ ಅನ್ನೋ ವೆಜ್ ಡಿಶ್ ಅನ್ನು ನಮಗೆ ತಂದುಕೊಟ್ರು. ಇದು ಕೂಡ ಅಲ್ಟಿಮೇಟ್ ಟೇಸ್ಟ್ ಇತ್ತು. ಆಮೇಲೆ ನಮ್ಮ ಟೇಬಲ್ಗೆ ಬಂದಿದ್ದೆ ಮಾಗಡಿ ಸ್ಪೆಷಲ್ ಚಿಕನ್. ಇದಂತೂ ಇವ್ರ ಡಾಬಾದಲ್ಲಿ ಮಸ್ಟ್ ಟ್ರೈ ಚಿಕನ್ ಅಂತಾನೆ ಹೇಳ್ಬಹುದು. ಇದನ್ನೆಲ್ಲ ತಿಂದು ಮುಗಿಸಿದ್ಮೇಲೆ ಚಿಕನ್ ಲಯನ್ ಡಾಬಾ ಸ್ಪೆಷಲ್ ಅನ್ನೋ ಡಿಶ್ನ ತಂದುಕೊಟ್ರು. ಇದಂತೂ ತುಂಬಾ ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡಿದ್ರು. ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿತ್ತು. ಇನ್ನು ಇವ್ರ ರೆಸ್ಟೋರೆಂಟ್ನಲ್ಲಿ ಸಿಗುವಂತಹ ಈ ಪನ್ನೀರ್ ಐಟಮ್ನ ನೀವು ಟ್ರೈ ಮಾಡಲೇಬೇಕು. ಅಂದರೆ ಚಿಕನ್ ತಂದೂರಿಯನ್ನು ಕೂಡ ನಾವು ಟ್ರೈ ಮಾಡಿದ್ವಿ. ತಂದೂರಿ ತುಂಬ ಜ್ಯೂಸಿ ಆಗಿತ್ತು, ಟೇಸ್ಟಿ ಆಗಿತ್ತು. ಇನ್ನು ಇವರು ಡಾಬಾದಲ್ಲಿ ಸಿಗೋಂತಹ ರೋಟಿ, ನಾನ್ ಬಗ್ಗೆ ಮಾತಾಡಂಗಿಲ್ಲ, ಯಾಕಂದರೆ ಅಷ್ಟು ತುಂಬ ಸಾಫ್ಟ್ ಆಗಿತ್ತು. ಅದಕ್ಕೆ ಕಾಂಬಿನೇಷನ್ ಆಗಿ ಕೊಟ್ಟಿದ್ದಂತಹ butter chicken masala, veg curry ಕೂಡ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಇವರು ಡಾಬಾದಲ್ಲಿ ಸಿಗೋಂತಹ biryani one of the best ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನೀವೇನಾದರೂ ಈ ರೋಡಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರೆ, ನೀವು ಒಂದು ಒಳ್ಳೆ ನಾಟಿ ಸ್ಟೈಲ್ ಹೈಜೆನಿಕ್ ಊಟ ಮಾಡಬೇಕು ಅಂತ ಅನ್ಸಿದ್ರೆ ನೀವು ಈ ಜಾಗಕ್ಕೆ ಖಂಡಿತವಾಗಿಯೂ ಬರಬಹುದು.